ನಮಸ್ಕಾರ ವೀಕ್ಷಕರೇ, Saviruchi cooking vlogsಗೆ ಸ್ವಾಗತ. ನಾನಿವತ್ತು talipatti ಮಾಡೋದನ್ನು ಹೇಳ್ಕೊಡ್ತೀನಿ ರೀ, ಬರ್ರಿ ನಾ ಹ್ಯಾಂಗೆ ಮಾಡ್ತೀನಿ ಅನ್ನೋದು ನೋಡಿರಿ. ಯಾಕಂದ್ರೆ ಮುಂಜಾನೆ ಮಾಡಿದ ಪಲ್ಯ ಉಳ್ದಿತ್ತು ರೀ, ಹೀಗಾಗಿ ಸಂಜೆಗೆ ಅದೇ ಪಲ್ಯ ಯಾರೂ ಉಣಲ್ಲ ಅಂಥೇಳಿ ನಾನು ಬದ್ನಿಕಾಯಿ ಪಲ್ಯ ಮತ್ತು ಕಾಳು ಪಲ್ಯ ಒಂದು ಎರಡು ಮಿಕ್ಸಿ ಮಾಡ್ಕೊಂಡೇನಿ ರೀ. ಅಲಸಂದಿ ಕಾಳು ಪಲ್ಯ ಎರಡು ಮಿಕ್ಸಿ ಹಾಕೀನಿ ರೀ. ಯಾಕಂದ್ರೆ ಅದು ಉಳ್ದಿದ್ದ ಪಲ್ಯ ಸಂಜೆಗೆ ಉಣಕ್ಕೆ ಒಲ್ಲೆ ಅಂತಾರೆ ರೀ. ಹೀಗಾಗಿ ನಾನು ಅದ್ರಾಗೆ talipatti ಮಾಡ್ಬೇಕಂಥೇಳಿ ಎರಡು ಮಿಕ್ಸಿ ಜಾರಿಗೆ ಹಾಕೀನಿ ರೀ. ಹಾಕಿ ಅದು ಸಣ್ಣ ಮಾಡ್ಕೋಬೇಕ್ರಿ ಸ್ವಲ್ಪ ಅಬಡ ಜಬಡ. ಈ ಥರ ನಾ ಇದು ಮಾಡತ್ತೀನಿ. ಎರಡು ಒಂದೊಂದು ಬಟ್ಲು ಇದ್ದವು ರೀ. ಮತ್ತು ಅನ್ನ ರೀ, ಅನ್ನನೂ ಸ್ವಲ್ಪ ಉಳ್ದಿತ್ತು. ಅನ್ನನೂ ಅದ್ರೊಳಗೆ ಹಾಕಿದ್ರೆ ಚಂದ ಸಾಫ್ಟ ಚಂದ ಬರ್ತಾವೆ ರೀ, ಮೃದು ಆಗ್ತಾವೆ. ಅಬಡ ಜಬಡ ಮಾಡ್ಕೋಬೇಕ್ರಿ. ಈ ಥರ ನಾನು ಸಣ್ಣ ಮಾಡ್ಕೊಂಡೀನಿ ನೋಡಿರಿ. ಅಟ್ಟಕಟ್ಟೆ ಸ್ವಲ್ಪ ಸ್ವಲ್ಪ ತರಿ ತರಿ ಆಗಿರ್ಬೇಕು ರೀ. ಮತ್ತು ಎರಡು ಉಳ್ಳಾಗಡ್ಡಿ ತೊಗೊಂಡೀನಿ, ಒಂದು ಟೊಮೆಟೊ ತೊಗೊಂಡೀನಿ ರೀ. ಅವು ಸಣ್ಣಗೆ ಹೆಚ್ಕೊಂಡೀನಿ ರೀ ನಾನೀಗ. ಒಂದು ಕಪ್ ಅಕ್ಕಿ ಹಿಟ್ಟು ಹಾಕ್ಕೊಂಡೇನಿ ರೀ, ಅರ್ಧ ಕಪ್ಪ ಬೇಸನ ಇದು ತೊಗೊಂಡೇನಿ ರೀ, ಕಡ್ಲೆ ಹಿಟ್ಟು, ಒಂದು ಕಪ್ಪ ಜೋಳದ ಹಿಟ್ಟು ಹಾಕ್ಕೊಂಡೇನಿ ರೀ. ನಿಮ್ಗೆ ಎಷ್ಟು ಬೇಕಷ್ಟು ಮೆಜರ್ಮೆಂಟ್ ಮೇಲೆ ಮಾಡ್ಕೋರಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಕತ್ತೀನಿ ರೀ ನಾ. ಜೀರಿಗೆ ಒಂದು ಸ್ಪೂನ್ ಹಾಕಕತ್ತೀನಿ ರೀ. ಒಂದು ಸ್ಪೂನ್ ಅಚ್ಚ ಖಾರದ ಪುಡಿ. ಖಾರ ನಿಮಗೆ ಎಷ್ಟು ಬೇಕು ಅಷ್ಟು ಹಾಕೋರಿ. ಕೊತ್ತಂಬರಿ ಸೊಪ್ಪು ಹಾಕಕತ್ತೀನಿ ನೋಡಿರಿ. ಸಣ್ಣಗೆ ಹೆಚ್ಕೋಬೇಕ್ರಿ ಕೊತ್ತಂಬರಿ. ಮತ್ತು ಅದೆಲ್ಲ ಸಣ್ಣ ಮಾಡಿದ ಮಿಶ್ರಣ ಇದ್ರೊಳಗೆ ಹಾಕೋಕತ್ತೀನಿ ನೋಡಿರಿ. ಅದೆಲ್ಲ ಕೂಡಿಸಿ ಚಂದ ಹದ ಮಾಡಿ ನಾದ್ಬೇಕು ರೀ. ಉಳ್ಳಾಗಡ್ಡಿ ಹೆಚ್ಕೊಂಡೇನಿ ರೀ ಎರಡು, ಅದು ಸಣ್ಣಗೆ ಹೆಚ್ಬೇಕು ರೀ, ಅವು ಹಾಕೀನಿ ನೋಡಿರಿ. ಟೊಮ್ಯಾಟೊ ಹಾಕೀನಿ ನೋಡಿರಿ ಸಣ್ಣಗೆ ಹೋಳಿ. ಉಳ್ಳಾಗಡ್ಡಿ ಟಮಾಟಿ ಚಂದಾಗಿ ತಿನ್ನೋ ಹೊತ್ನ್ಯಾಗ ಬಾಯಾಗ ಸಿಗ್ತಾವೆ ರೀ. ಈ ಥರ ಚಂದ ಎಲ್ಲ ಮಿಕ್ಸ್ ಆಗ್ಬೇಕು ರೀ. ಜರ ಹದ ಮಾಡಿ ಚರ ಚರ ನಾದ್ಬೇಕು ರೀ ಹಿಟ್ಟು, ಅಂದ್ರೆ ಸ್ವಾದ ಬರ್ತದೆ ರೀ. ಈ ಥರ ನಾ ಮಾಡಿ ಒಂದು 5 ನಿಮಿಷ ಇಡ್ಬೇಕು ರೀ, ಚಂದ ನೆನಿತದೆ ರೀ. ಈಗ ನೆಂದದ್ರಿ ಹಿಟ್ಟು. ಗ್ಯಾಸ್ ಆನ್ ಮಾಡಿ ಒಂದು ಪ್ಯಾನ್ ಇಟ್ಟೀನಿ ನೋಡಿರಿ ಒಲೆ ಮೇಲೆ. ಈ ಥರ ಮತ್ತು ಜರ ಚಂದ ಇದು ಮಾಡ್ಬೇಕು ರೀ. ಒಂದು ಬೋಗಣ್ಯಾಗ ಒಂದಿಷ್ಟು ನೀರು ತೊಗೊಂಡು ಕೈಗೆ ಒಂದು ಸ್ವಲ್ಪ ನೀರು ಹಚ್ಕೊಂಡು ಹಚ್ಕೊಂಡು ಹಾಗೆ ಹದ ಮಾಡ್ಕೊಂಡು ಹದ ಮಾಡ್ಕೊಂಡು ಗುಂಡು ಗುಂಡು ಉಳ್ಳಿ ಮಾಡಿ ಸಣ್ಣ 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 ಉಳ್ಳಿ ಮಾಡ್ಕಿಶಂದ್ರೆ ನೀರು ಹಚ್ಚಿ ಹಂಚಿನ್ಯಾಗ ಒಂದು ಸ್ವಲ್ಪ ಹಂಚಿಗೆ ಒಂದು ಸ್ವಲ್ಪ ನೀರು ಹೊಡೆದು ಇದು ಮಾಡ್ಬೇಕು ರೀ. ಒಂದು ಸ್ವಲ್ಪ ಎಣ್ಣೆನೂ ಹಾಕ್ಬೇಕು ರೀ. ಒಂದು ಸ್ವಲ್ಪ ಕೈಗೆ ನೀರು ಹಚ್ಕೊಂಡು ಹಿಂಗೆ ಹಿಂಗೆಲ್ಲ ಹರಡ್ಬೇಕು ರೀ ಹಿಟ್ಟು. ಈ ಥರ ಅಗಲು ಮಾಡ್ಬೇಕು ರೀ. ಇವು ಒಂದು ಸರಿ ನೀವು ತಿಂದ್ರಂದ್ರೆ, ಮಾಡ್ಕೊಂಡು ತಿಂದ್ರಂದ್ರೆ ನೀವು ಮೇಲೆ ಮೇಲೆ ಹಾಗೆ ಮಾಡ್ಕೊಂಡು ತಿನ್ನಂಗೆ ಅನ್ನಿಸ್ತದೆ ರೀ, ಚಂದ ಅನ್ನಿಸ್ತವೆ. ಈ ಥರ ನಾ ಯಾವಾಗಾರ ಹಾಗೆ ಮಾಡ್ತಾ ಇರ್ತೇನೆ ರೀ. ನಮಗೆ ರೊಟ್ಟಿ ಚಪಾತಿ ಬೇಸ್ರ ಆದಾಗ ಅದು ಇದೇ talipattiನೇ ಮಾಡ್ತೀನಿ ರೀ. ಹೀಗಾಗಿ ನಮ್ಮ ಮನ್ಯಾಗ ಇಷ್ಟಪಟ್ಟು ತಿಂತಾರೆ ರೀ. ನೀವು ಈ ಥರ ಮಾಡಿರಿ, ನಿಮ್ಮ ಮನ್ಯಾಗೂ ಚಲೋ ಅನ್ನಿಸ್ತದೆ, ಎಲ್ಲರೂ ತಿಂತಾರೆ, ಮಕ್ಕಳಿಗೂ ಇಷ್ಟ ಆಗ್ತದೆ.
ಹಿಂಗೆ ಹಾಕಿ ಸುತ್ತ ಎಣ್ಣೆ ಬಿಡ್ಬೇಕು ರೀ. ನಡ್ಬಾರ್ಕ ಒಂದು ಹೋಲ್ ಮಾಡಿ ಅದರೊಳಗೂ ಸ್ವಲ್ಪ ಎಣ್ಣೆ ಹಾಕ್ಬೇಕು ರೀ. ಚಂದ ಏಳ್ತಾವೆ ರೀ. ಈ ಥರ ಚಂದ ಕೆಂಪು ಆತಾವ ನೋಡಿರಿ. ಈ ಥರ ಕೆಂಪಾದ್ರೆ ಕ್ರಿಸ್ಪಿ ಆತಾವ ರೀ, ಚಂದ ಹತ್ತಾವ ರೀ. ಅಕ್ಕಿ ಹಿಟ್ಟು ಹಾಕಿರ್ತೀವಿ, ಅನ್ನನೂ ಹಾಕಿರ್ತೀವಿ, ಹಿಂಗಾಗಿ ಚಂದ ಆತಾವ ನೋಡಿರಿ. ಈ ಥರ ಆಗ್ಯಾವ ನನ್ನ ತಪಾಟಿ ಏನೋ ಅಂತಾರೆ ರೀ, ತಾಲಿಪಟ್ಟಿನೂ ಅಂತಾರೆ ರೀ. ಚಂದ ಆಗ್ಯಾವ. ಈ ಥರ ನಾನು ಮಾಡ್ಕೊಂಡೀನಿ ನೋಡಿರಿ. ನೀವು ಈ ಥರ ಒಮ್ಮೆ ಟ್ರೈ ಮಾಡಿ ನೋಡಿರಿ. ಮೊಸ್ರಿನ ಜೊತೆನೂ ಚಂದ ಹತ್ತಾವ ರೀ, ಲಿಂಬೆ ಹಣ್ಣು ಹಚ್ಕೊಂಡು ತಿಂದ್ರೂ ಚಂದ ಹತ್ತಾವ ರೀ. ಈ ವಿಡಿಯೋ ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ನಿಮಗೆ ಯಾವ ರೆಸಿಪಿ ಬೇಕು ಕಮೆಂಟ್ ಬಾಕ್ಸ್ ಒಳಗೆ ತಿಳಿಸ್ರಿ. ನಾ ಆ ರೆಸಿಪಿ ನಿಮಗೆ ಮಾಡಿ ತೋರಿಸ್ತೀನಿ ರೀ. ನೀವು ಒಮ್ಮೆ ಟ್ರೈ ಮಾಡಿರಿ.